ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ. ಇದು ಆಂಜನೇಯ ಸ್ವಾಮಿ ಪಾದ ಅಂತೆ. ನೀವು ಅಲ್ಲಿ ಆ ಬೆನ್ನನ್ನು ಉಜ್ಜಿದ್ರೆ ಬೆನ್ನು ಹೋಗುತ್ತೆ, ಮತ್ತು ಕಾಲದ ಗಂಟುಗಳಿರ್ತಲ್ಲ, ಆ ಕಲ್ಲಿಗೆ ಉಜ್ಜಿದ್ರೆ, ಆ ಕಲ್ಲಿಗೆ ತಾಗಿದ್ರೆ ಅದೆಲ್ಲ ವಾಸಿ ಆಗ್ತದೆ ಅಂತ ನಂಬಿಕೆ ಇದೆ ಅಲ್ಲಿ. ನಮಸ್ತೆ ಕರ್ನಾಟಕ, ನಾನೇ ಗೌತಮ್ ಗೌಡ. ಒಂದು ಮಾತಿದೆ, ದೇವ್ರಂದ್ರೆ ತಿರುಪತಿ ತಿಮ್ಮಪ್ಪ ಅಂತೆ, ಗುರುಗಳಂದ್ರೆ ಶ್ರೀ ರಾಘವೇಂದ್ರ ಸ್ವಾಮಿ mantralaya ದ ಕ್ಷೇತ್ರ ಅಂತೆ. ನಾವು ಬಂದಿರೋದು mantralaya ಕ್ಷೇತ್ರಕ್ಕೆ. ಬೆಳಗಿನ ನಿನ್ನೆ ನನ್ನ ಹಿಂದಿನ ವಿಡಿಯೋದಲ್ಲಿ ನೋಡಿರ್ತೀರಾ. ಸೊ ಬೆಳಗಿನ ಜಾವ ಐದು ಗಂಟೆಗೆ ಎದ್ದು ಎಲ್ಲ ರೆಡಿಯಾಗಿದ್ದೀವಿ. ಇವಾಗ ಒಂದು ಆರು ಗಂಟೆಗೆ ದರ್ಶನ ಮುಗಿಸ್ಕೊಂಡು ನಂತರ ಬೇರೆ ಕಡೆ ಹೋಗ್ತೀವಿ. ಪವನ, ಪಂಚ ಬಗ್ಗೆ ಒಂದು ಮಾತು.
ಹಾಯ್ ಬ್ರೋ. ಪಂಚೆ ಕಟ್ಕೊಳ್ಳೋದಂತೂ ತುಂಬಾ ಕಷ್ಟ.
ಪಂಚೆ ಬಗ್ಗೆ
ಕಟ್ಕೊಂಡ್ಮೇಲೆ ಅದ್ರಷ್ಟು ಫ್ರೀ ಯಾವುದೂ ಇಲ್ಲ.
ಓಕೆ,
ಪಂಚನ ಎಲ್ಲೋಡಿಲಿ ಪಂಚನ Bedsheet ಇಲ್ಲ ಅಂತಂದ್ರೆ ಹೊಚ್ಕೋಬಹುದು.
ಓಪನ್ ಎ ಸಿ, open A C. ಈಗ ಎಲ್ಲರೂ ಟ್ರಿಪ್ ಹೋಗ್ತಾ ಪಂಚೆ ತಗೊಂಡೋದ್ರೆ ಈ ತರ ಕಟ್ಕೋಬಹುದು, ಬಿಚ್ಬಿಟ್ಟು ಮತ್ತೆ ಹಾಕೋಬಹುದು.
ನೋಡಿಲಿ, ಕೆಳಗಡೆ ಕೆಳಗಡೆ ಹಾಸಕ್ಕಿಲ್ಲ ಅಂತಂದ್ರೆ ಬಿಚ್ಬಿಟ್ಟು ಹಾಸ್ಕೊಂಡ್ಬಿಟ್ಟು ಮಲ್ಕೊಂಡ್ಬಿಡ್ಬೋದು.
ಹಾಸ್ಕೊಬಿಡ್ಬೋದು.
ಆರೂವರೆ ಹಾಗೆ.
ಆರೂವರೆ ಆಗಿದೆ. ಆರೂವರೆಯಲ್ಲಿ ವಾತಾವರಣ ಹೀಗಿದೆ. ನಾವಿದ್ದಿದ್ದು ಆ ರೂಮಲ್ಲೇ, ನೆನ್ನೆಲ್ಲ ನೈಟ್ ಬಂದು ಅಲ್ಲೇ ಸ್ಟೇ ಆಗಿದ್ವಿ.
ಸುಯತೀಂದ್ರ
ಆ ಸುಯತೇಂದ್ರ, ದೇವೇಂದ್ರ ಏನೇನೋ ಇದೆ ವಿಶ್ರಾಂತಿ ನಿಲಯ.
ನಿಲಯ
ಓಕೆನಾ? ಇಲ್ಲಿಂದ ಹಿಂಗೆ ಮುಂದೆ ಹೋಗ್ಬಿಟ್ಟು ಸ್ವಲ್ಪ ಆ ಕಡೆ ಹೋದರೆ ದೇವಾಲಯ ಇದೆ. ದೇವಾಲಯನ ಮಠನ ಬರೋ ಮಠ ದೇವಾಲಯ.
ಮಠ ಮಠ
ಹ್ಞೂ, ಮಠ. ಇಲ್ಲಿ ಆಲ್ರೆಡಿ ಬೆಳಗಿನ ಜಾವ ಆದರೂ ಕೂಡ ತುಂಬ ಜನ ಇದ್ದಾರೆ. ಯಾಕಂದರೆ ಆರು ಗಂಟೆಯಿಂದ ಒಂಬತ್ತು ಗಂಟೆ ಗಂಟೆಯಲ್ಲಿ ಪೂಜೆ ಇರ್ತದೆ. ತುಂಬ ಜನ, ಆರಿಂದ ಎರಡಾ?
ಆರರಿಂದ ಎರಡು, ಆರರಿಂದ ಎರಡು, ಆಮೇಲೆ ನಾಲ್ಕರಿಂದ ಒಂಬತ್ತು.
ಹಾಂ, ಹಾಗಾಗಿ ಜನ ನೈಟೇ ಬಂದ್ಬಿಟ್ಟು ರೂಮ್ ಮಾಡ್ಕೊಂಡು ಸ್ಟೇ ಹಾಕೊಂಡು ಬೆಳಿಗ್ಗೆನೇ ಮುಗಿಸ್ಬಿಡ್ತಾರೆ ಪೂಜೆ ಸುಮಾರಕ್ಕೆ.
ಆಕ್ಚುಲಿ ಬೆಳಿಗ್ಗೆ ನಿನ್ನೆ ರಾತ್ರಿ ಏನ್ ಅನ್ಕೊಂಡ್ವಿ ಅಂತ ಅಂದ್ರೆ, ಬೆಳಿಗ್ಗೆ ನಾಲ್ಕು ನಾಲ್ಕೂವರೆಗೆ ಎದ್ಬಿಟ್ಟು ಆರು ಗಂಟೆ ಅಷ್ಟೊತ್ತಿಗೆ ದರ್ಶನ ಮುಗಿಸೋಣ ಅಂತ ಅನ್ಕೊಂಡಿದ್ವಿ. ಬಟ್ ಎದ್ದಿದ್ದೇ ಲೇಟ್ ಆಗೋಯ್ತು. ನಾವೆಲ್ಲ ಸ್ನಾನ ಮಾಡಿ ಎಲ್ಲ ರೆಡಿ ಆಗಿ, ಹಾ
ಟ್ರಾವೆಲ್ ಟ್ರಾವೆಲ್ ಮಾಡಿದ್ದಲ್ವ ತುಂಬ.
ಇಲ್ಲ, ಮಲಗಿದ್ದೆ ಆಯಿತು, ಒಂದು ಗಂಟೆ ಆಯಿತು.
ಸೊ
ಹಂಗಾಗಿ ಸ್ವಲ್ಪ ಲೇಟ್ ಆಯಿತು.
ಹಾ ಸ್ವಲ್ಪ ಲೇಟ್ ಆಯ್ತು, ಇರ್ಲಿ.
ಇದು ಎಂಟ್ರೆನ್ಸ್, ಇಲ್ಲಿಂದ ಒಳಗಡೆ ಹೋಗ್ಬೇಕು. ಒಳಗಡೆ ಕ್ಯಾಮರಾ ಏನು ಅಲೌಡ್ ಇಲ್ಲ, ಹಾಗಾಗಿ ಹೊರಗಡೆ ಒಂದು ರೌಂಡ್ ಮಾಡುವ ಅಂತ. ಎಷ್ಟು ದೊಡ್ಡ ಇದೆ ನೋಡಿ. ಬೆಳಗಿನ ಜಾವ ಆಗಿದ್ರು ತುಂಬ ಜನ ಇದ್ದಾರೆ. ಮೊಬೈಲ್ ರೂಮಲ್ಲೇ ಇದೆ, ಇದಿಲ್ಲ ದುಡ್ಡಿಲ್ಲ, ಮೊಬೈಲ್ ರೂಮಲ್ಲಿದೆ. Thank you bro. ಕುಂಕುಮ ಒಂದು ಮಗ ಹಾಗೆ ಹಾಕೊಟ್ಟ. ಚೆನ್ನಾಗಿದೆಯಾ? ಚೆನ್ನಾಗಿ ಕಾಣ್ತಿದ್ಯಾ?
ಆಗ್ತಾ ಅಂತ ಏನೋ?
ಅಮ್ಮ, ನಂದು ಒಂದ್ಸರಿ ಕ್ಯಾಮರಾ
ಹಾ ಯಾ ನೋಡ್ತೀವಿ.
ಸಬ್ಸ್ಕ್ರೈಬ್ ಆಗಲ್ಲಿ
ಏನ್ ಹೆಸರು? ಯಾವ್ದು ಫೋನ್ ಇದೆ? ಫೋನ್ ಇದೆ.
ಒಂದು ಒಂದು ಇಂಟರ್ವ್ಯೂ ಮಾಡ್ತೀನಿ. ಇಷ್ಟು ವರ್ಷ ನಿಮ್ಮ
ಹಾ ಕೇಳ. ಯಾವ ಊರು ಮರಿ? ಇಲ್ಲಿ ನಿಂತ್ಕೋ.
ಇದೇ ಊರೇ mantralaya.
ಮಂತ್ರಾಲಯನಾ?
ಸ್ಕೂಲ್ಗೆ ರಜನಾ?
ಹೋಗ್ತೀವಿ, ಎಂಟು ಗಂಟೆಗೆ ಹೋಗ್ತೀವಿ.
ಮಗ ನಾನು ಅಲ್ಲಿ ಒಳಗೆ ಬರ್ತೀನಿ.
ದೇವ್ರ ಬಗ್ಗೆ ಏನ್ ಹೇಳ್ತೀಯ ಪುಟ?
ಹಾಂ, ಏನು ಹೇಳು, ಬರಂಗಿಲ್ಲ ನನಗೆ ಕನ್ನಡ, ಏನು ಬರಂಗಿಲ್ಲ.
ದೇವ್ರ ಬಗ್ಗೆ ಏನ್ ಹೇಳ್ತೀಯ? ಹಾ, ಬರಲ್ಲ? ಆಂಧ್ರದಲ್ಲೇ ಹೇಳು, ತೆಲುಗುನಲ್ಲೇ ಹೇಳು. ಗೊತ್ತಿಲ್ವಾ? ಇರ್ಲಿ ಬಿಡು, ಹೋಗ್ಲಿ.
ಏನಿದು mantralaya, ಯಾರಿದು ಶ್ರೀ guru ragavendra swamy ಅಂದರೆ, ಸಾವಿರದ ಐನೂರ ತೊಂಬತ್ತೈದರಲ್ಲಿ ತಮಿಳುನಾಡಿನ ಭುವನಗಿರಿಯಲ್ಲಿ ಒಬ್ಬರು ದಂಪತಿಗೆ ಒಂದು ಮಗು ಹುಟ್ಟುತ್ತದೆ. ಆ ಮಗುಗೆ ವೆಂಕಟನಾಥ ಅಂತ ಹೆಸರಿಡ್ತಾರೆ. ಆ ಮಗು ದ್ವೈತ ವೇದಾಂತದಲ್ಲಿ ತನ್ನ ಶಿಕ್ಷಣವನ್ನು ಮುಗಿಸ್ತದೆ. ಸಾವಿರದ ಆರುನೂರ ಹದಿನಾಲ್ಕರ ಸುಮಾರಿಗೆ ಅವರಿಗೆ ಮದುವೆ ಆಗ್ತದೆ. ಅದೇ ಸಮಯದಲ್ಲಿ ಅವರ ಗುರು ಶ್ರೀ ಸುಧೀಂದ್ರ ತೀರ್ಥರು ಅವರ ಮಠದ ಉತ್ತರಾಧಿಕಾರಿನ ಹುಡುಕ್ತಾ ಇರ್ತಾರೆ. ಅದೇ ಸಮಯದಲ್ಲಿ ವೆಂಕಟನಾಥರು ತಮ್ಮ ಕುಟುಂಬದ ಆಶ್ರಯಗೋಸ್ಕರ ಮಠದ ಹತ್ರ ಹೋದಾಗ ಗುರುಗಳು ಹೇಳ್ತಾರೆ, ನೀನೇ ಈ ಮಠದ ಉತ್ತರಾಧಿಕಾರಿ ಅಂತ. ಆಗ ಸಂಸಾರದ ಹೊಣೆಯನ್ನು ಹೊತ್ಕೊಂಡಿದ್ದ ವೆಂಕಟನಾಥರು ಅದನ್ನು ಒಪ್ಕೊಳ್ಳೋದಿಲ್ಲ. ಸೀದಾ ಮನೆಗೆ ಬರ್ತಾರೆ. ಮನೆಗೆ ಬಂದು ಯೋಚನೆ ಮಾಡ್ತಾ ಇದ್ದಾಗ ಅವರಿಗೆ ಸಾಕ್ಷಾತ್ ಲಕ್ಷ್ಮೀ ದೇವತೆ ಪ್ರತ್ಯಕ್ಷ ಆಗಿ ನೀನೇ ಕಲಿಯುಗದ ರಾಘವೇಂದ್ರ ಸ್ವಾಮಿ ಅಂತ ಹೇಳ್ತಾರೆ. ಅವರು ಮನಸ್ಸನ್ನು ಬದಲಾಯಿಸಿ ಸನ್ಯಾಸತ್ವವನ್ನು ತಗೊಂಡು ತಂಜಾವೂರಲ್ಲಿ ಒಂದು ಮಠದ ಉತ್ತರಾಧಿಕಾರಿ ಆಗ್ತಾರೆ. ರಾಘವೇಂದ್ರ ಸ್ವಾಮಿಗಳಂತ ಕರೀತಾರೆ. ಮತ್ತು ಸುಮಾರು ವರ್ಷಗಳ ನಂತರ ಆಂಧ್ರ ಪ್ರದೇಶದ ಮಂತ್ರಾಲಯಕ್ಕೆ ಬರ್ತಾರೆ. ಅಲ್ಲಿ ಒಂದು ಮಠನ ಸ್ಥಾಪನೆ ಮಾಡ್ತಾರೆ. ನಂತರ ಆ ಮಠದ ಒಳಗಡೆ ಒಂದು ಬೃಂದಾವನ ಅಂತೇಳಿದೆ, ಒಂದು ಕಟ್ಟಡ ಇದೆ. ಆ ಕಟ್ಟಡದಲ್ಲಿ ಅವರ ಜೀವಂತ ಸಮಾಧಿ ಕೂಡ ಇದೆ. ಸೊ ಇದು mantralaya ಮತ್ತು ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರ ಬಗ್ಗೆ ಒಂದು ಸಣ್ಣ ಪರಿಚಯ ಅಷ್ಟೇ. ಇನ್ನೂ ಸಾಕಷ್ಟು ವಿಷಯಗಳಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ.
ಸ್ವರ್ಗ ತರ.
ಮತ್ತು ಇಲ್ಲಿ ಬಂದರೆ ನಮಗೆ ಯಾವುದೇ ಹೌದು ಅದು ಯಾವುದೇ ಶನಿ ಇದ್ರುಗಳು ಶನಿಗಳು ಏನೇ ಇದ್ರು ಕೂಡ ಇಲ್ಲಿ ಬಂದರೆ ಎಲ್ಲ ಹೋಗ್ಬಿಡುತ್ತಂತೆ.
ಯಾವುದು ಇರಲಿಲ್ಲ.
ಬಟ್ ಸ್ವಲ್ಪ ಸ್ವಲ್ಪ ನೆನಪಿದೆ. ಪಂಚಮುಖಿ ಆಂಜನೇಯ ಸ್ವಾಮಿ ನೆನಪಿದೆ.
ಇಲ್ಲೆಲ್ಲ ರಂಗೋಲಿ ಥರ ಏನೋ ಪ್ರಿಂಟೇ ಮಾಡಿಬಿಟ್ಟಿದ್ದಾರೆ ಅಂತ. ತುಂಬ ಚೆನ್ನಾಗಿದೆ. ಒಳಗಡೆ ಹೋಗೋಣ, ಮತ್ತೆ ಸಿಗ್ತೀನಿ ಆಯಿತಾ. ಅಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ, ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಚಯ ಭಜಾತಾಂ ಕಲ್ಪವೃಕ್ಷಾಯ ನಮ ನಮತಾಂ ಕಾಮಧೇನವಿ ಕಾಮಧೇನವಿ. ಹಾಗೆ ಒಳಗಡೆ ಹೋಗಿ ಮತ್ತೆ ಸಿಗ್ತೀನಿ ಆಯಿತಾ. ಟೆಂಪಲ್ ಒಳಗಡೆ ಎಲ್ಲ ಹೋಗಿ ಬಂದ್ವಿ, ಆದರೆ ಅಲ್ಲಿ ಒಳಗಡೆ ಏನೂ ತೆಗ್ದಿಲ್ಲ. ಇನ್ನು ಅಲ್ಲಿ ಮುಂದ್ಗಡೆ ಹೋದರೆ ನದಿ ಇದೆ ಅಂತೆ, ತುಂಗಭದ್ರಾ ನದಿ. ಪೂರ್ತಿ ಮಾರುಕಟ್ಟೆ ಕೂಡ ಎಲ್ಲ ಇದೆ, ಸಣ್ಣ ಪುಟ್ಟ ಅಂಗಡಿಗಳು ಮತ್ತು ಇಲ್ಲೆಲ್ಲ ನಾಷ್ಟ ಮಾಡೋಕ್ಕೆ ಎಲ್ಲ ದೇವಾಲಯದ ಒಳಗಡೆನೇ ಇದೆ ಅಂಗಡಿಗಳೆಲ್ಲ. ಇನ್ನು ಮುಂದೆ ಹೋಗೋಣ, ಅಲ್ಲಿ ಏನೋ ಒಂದು ನದಿ ಇದೆ ಅಂತೆ.
ಅಲ್ಲಿ ಒಂದು ದೇವಾಲಯ ಇದೆ. ಅಲ್ಲಿ ಏನು ಕಾಣ್ತಾ ಇದೆ ಅದು ತುಂಗಭದ್ರಾ ನದಿ. ನಮ್ಮ ಕರ್ನಾಟಕ ರಾಜ್ಯದ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಹುಟ್ಟಿ ಈ ಕಡೆ ನಮ್ಮ ಆಂಧ್ರ ಪ್ರದೇಶದ ಕಡೆ ಬಂದು ಕೃಷ್ಣಾ ನದಿಗೆ ಸೇರ್ತದೆ ಈ ತುಂಗಭದ್ರಾ ನದಿ. ಈ ತುಂಗಭದ್ರಾ ನದಿಯ ದಂಡೆಯ ಒಂದು ಸಮೀಪನೇ mantralaya ಕ್ಷೇತ್ರ ಇದೆ. ಇಲ್ಲಿ ತುಂಬಾನೇ ಗಲೀಜು ಮಾಡಿಬಿಟ್ಟಿದ್ದಾರೆ ನದಿನ, ತುಂಬಾನೇ ಗಲೀಜು ಮಾಡಿಬಿಟ್ಟಿದ್ದಾರೆ. ಹಾಂ, ಪೂರ್ತಿ ಗಲೀಜು ಮಾಡಿಬಿಟ್ಟಿದ್ದಾರೆ. ಅಂತೂ mantralaya ಒಳಗಡೆ ದರ್ಶನ ಎಲ್ಲ ಮಾಡಿ ಆ ಕಡೆ ನದಿ ಕಡೆ ಹೋಗಿ ಮತ್ತೆ ಟೆಂಪಲ್ ಒಂದು ರೌಂಡ್ ಎಲ್ಲ ಹಾಕಿ ಇವಾಗ ರಿಟರ್ನ್ ಹೋಗ್ತಾ ಇದ್ದೀವಿ. ರಿಟರ್ನ್ ನಾವು ಹೋಗ್ತಿರೋದು ಹಂಪಿಗೆ. ಸೊ ಅದು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಗೌತಮ್ ಗೌಡ. ಇವಾಗ ನಾವು ಮಂತ್ರಾಲಯದಲ್ಲಿದ್ದೀವಿ. ಇಲ್ಲಿಂದ ನಾವು ನನ್ನ ಹಳೆ ವಿಡಿಯೋದಲ್ಲಿ ನೋಡಿರ್ತೀರ, mantralaya ವಿಡಿಯೋ ಮಾಡಿಲ್ಲ. ಇವಾಗ ಇಲ್ಲಿಂದ ನಾವು ಹಂಪಿಗೆ ಹೋಗ್ತಾ ಇದ್ದೀವಿ. ಹಂಪಿಗೆ ಸುಮಾರು ಒಂದು ಎಂಬತ್ತು ಕಿಲೋಮೀಟರ್ ಇದೆ. ನಮಗೆ ಆನ್ the way ನಮಗೆ ಅಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯ ನೋಡಿಕೊಂಡು ಗಾಡಿ ಹಂಪಿಗೆ ಬಿಡ್ತಾ ಇರೋದು. ಪಂಚೆ ಹಾಕೊಂಡು ಆರಾಮಾಗಿ ಗಾಳಿ
ಎ ಸಿ ಹಾಕ್ಬಿಟ್ರೆ ಬುರ್ರ ಅಂದ್ಬಿಡುತ್ತೆ.
ಏಚೆ ಹಾಕ್ಬಿಟ್ರೆ ಪಂಚ ಆರೋಗುತ್ತಾ ಅಂದ ಇವನ್.
ಪಂಚ ಆರಾಗಲ್ಲ, ಪಂಚ ಹೊಳಿಕೋದು
ಅದಕ್ಕೆ ಬಸ್ಸು ಸೆಂಟ್ರಲ್ಲಿ ಪಂಚ ಪಂಚ ಹಾಕಿಲ್ಲ, ಪ್ಯಾಂಟ್ ಹಾಕೊಂಡಿದ್ದಾನೆ.
ಹೊಡಿಯೋದಾ?
ದಾಂಡೇಲಿಯಾ? ಇವಾಗ ಇವಾಗ ಆಂಧ್ರದಿಂದ ಕರ್ನಾಟಕಕ್ಕೆ ಎಂಟ್ರಿ ಆಗ್ತಾ ಇದ್ದೀವಿ.
ಐತಲ್ಲ ದಾಂಡೇಲಿ.
ರಾಯಚೂರು ಡಿಸ್ಟಿಕ್.
ಜಾಸ್ತಿ ದೂರ ಐತೆ.
ಎಷ್ಟು ಕಿಲೋಮೀಟರ್ ಆಗುತ್ತೆ?
ತುಂಗಭದ್ರಾ ಡ್ಯಾಮ್ ದಾಂಡೇಲಿಗ
ಓ, ಇದು ತುಂಗಭದ್ರಾ,
ಹಂಪಿ ಕ್ಯಾನ್ಸಲ್, ದಾಂಡೇಲಿ ಯಾವುದು?
ತುಂಗಭದ್ರಾ ನದಿ
ರಾತ್ರಿ ಆಗುತ್ತೆ.
ಆಗುತ್ತೆ.
ಆಸಮ್ ಇದೆ, Awesome.
ಇದಾ? Okay, Tungabhadra dam bridge ಇದು.
Tungabhadra dam bridge
ಇದು ಏನೋ ಆಲ್ರೆಡಿ ಕರ್ನಾಟಕಕ್ಕೆ ಜಸ್ಟ್ ಎಂಟ್ರಿ ಆಗಿ ಆಯ್ತು.
ಹಂಗೆ ತಾನೆ
ಇವಾಗ ರಾಯಚೂರದು ಯಾವುದೋ ಒಂದು ಹಳ್ಳಿಯಲ್ಲಿ ಹೋಗ್ತಾ ಇದ್ದೀವಿ. ಪೂರ್ತಿ ಹಳ್ಳಿ, ಹಳ್ಳಿಯ ಸೊಗಡು.
ರಾಯಚೂರು ಡಿಸ್ಟ್ರಿಕ್ಟ್.
ಹಂದಿ ಮರಿ ನೋಡು, ಓಯ್ ಕಾಡಂದಿ,
ಕಾಡಂದಿ ಅಲ್ಲ ಕಣಲೆ, ಊರಂದಿ ಅದು ಲೈ.
ಓಡಿಯೋ ಓಡಿಯೋ ಕಾಡಂದಿ.
ಊರಂದಿ ಊರಂದಿ ಕಣ, ಕಾಡಂದಿ ಅಲ್ಲ ಅದು.
ಅದೇ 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 ಇದು ಊರಂದಿ.
ಏನಲ್ಲ ನೀನ್ ಮಡಿಕೇರನಾಗಿ ಕಾಡಂದಿ ಅದು ಊರಂದಿ ಅದು ಅಂತ ಗೊತ್ತಿಲ್ಲ ಅಂದ್ರೆ
ಅವರಿಗೆ ಊರಂದಿ ಅಂದ್ರೆ ವೈಟ್ ಕಲರ್,
ನಮಗೆ ಯಾವ ಹಂದಿ ನೋಡಿದ್ರು ಕಾಡಂದಿ ತರನೇ ಕಾಣ್ತದೆ ಮಾರ್ರೆ.
ನಿಮಗೆ ಕಾಡಂದಿ ವೈಟ್ ಕಲರು, ನಮಗೆ ಊರಂದಿ ನಿಮಗೆ ವೈಟ್, ನಮಗೆ ಬ್ಲ್ಯಾಕ್ ಅಷ್ಟೇ.
ಈಗ ಬ್ಲ್ಯಾಕ್
Get the best online offer for your car
ಹಂಗೆ ಹಂಗೆ ಹಿಂಗ ಹಿಂಗ ಎತ್ತು ಅಜ್ಜಿ ನಮ್ಮೂರಲ್ಲಿ ಇದ್ರೆ ಅವನ ಅಜ್ಜಿ ಅವಕ್ಕೆ ಒಂದು ಎಂಬತ್ತು ಸಾವಿರ ಒಂದು ಲಕ್ಷ ಹೇಳ್ತಾರೆ.
ಹೆಂಗಿದೆ ಅಲ್ಲ? ಸಕ್ ಸಕ್ಕದ ಊರೆತ್ತು. ಎಂಬತ್ತು ಸಾವಿರ ಆಗುತ್ತಾ?
ಎಂಬತ್ತು ಸಾವಿರ ಒಂದು ಲಕ್ಷ
ಹಾಂ ಓಕೆ. ಅಂದ್ರೆ ಅದು ಬರ್ಕ, ಇದು ಅಂದ್ರೆ ಬರ್ಕತಿಲ್ಲ, ಅದು ದಪ್ಪ ದಪ್ಪ ಇಲ್ಲ.
ಏನ್ ಬರ್ಕತ್ತು ಅಂತ ಅಷ್ಟೊಂದು ಇದಿಲ್ಲ ಅಂದ್ರೆ ಪಗಡದಸ್ತಾಗಿಲ್ಲ ನಮ್ಮ ಕಡೆ ಹೇಳ್ಬೇಕಂದ್ರೆ.
ಅದೇ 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 ಅದೇ. ಈ ಕಡೆ ಮಂಡ್ಯ ಹಾಸನ ಕಡೆ ಎಲ್ಲ ಸರಿ ಮೇಂಟೈನ್ ಮಾಡ್ತಾರಲ್ಲ.
ನಾವು ಇಪ್ಪತ್ತೈದು ಲಕ್ಷ ಒಂದು ತೋರಿ ಏಕಲವ್ಯ ಅಂತ ಗೊತ್ತಾ ಇಪ್ಪತ್ತೈದು ಲಕ್ಷ ಅದು ನಮ್ಮ ಮೇಲೆ ತಗೊಂಡು ಸಾಕ್ತವ್ರೆ.
ಇಪ್ಪತ್ತೈದು ಲಕ್ಷನಾ? ಒಬ್ಬ ಹೌದಾ?
ಮತ್ತೆ ಯಾವುದೇ ಆಗ್ಲಿ ಬಾಡಿ ಆಗ್ಲಿ ಅವಾಗ್ಲಿ ಕೆಲಸ ಕೆಲಸ ಮಾಡ್ತಾ ಇದ್ರನೆ ಓಕೆ.
ಹೌದೌದು ಹೌದು.
ಈಗ ಹೆಂಗಾಗ್ಬಿಡೈತೆ ಗೊತ್ತಾ, ಅದು ಕೆಲಸ ಎಲ್ಲ ಏನಿಲ್ಲ, ಒಂದ್ ಕಡೆ ಕಟ್ಟಾಕ್ಬಿಟ್ಟು ಒಳ್ಳೆ ಫುಡ್ಡೇ ಕೊಡ್ತಾನೆ. ಬಟ್ ಮೊದ್ಲಿದ್ದಿದ್ದು ಲಕ್ಷಣ ಇಲ್ಲ ಈಗ ಅವರಿಗೆ.
ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಹತ್ರ ಬಂದ್ವಿ. ಒಂದು ರೌಂಡ್ ಒಳಗಡೆ ಹೋಗೋಣ. ಪವನ ಪವನ ಕುಮಾರ ಸೂಪರ್ ಕಣೋ.
ಓದ್ಕೊಂತೀವಿ ಆ ಥರ ಇದ್ದಾನೆ ಇವನು, ಒಂಥರ ಎಮ್ ಎಲ್ ಎ ಹಿಂದ್ಗಡೆ ಕೈ ಕೆಲಸ ಮಾಡೋದು.
ನಾನು
ನೀನು ಯೂಟ್ಯೂಬರ್.
ನೀನು ಜಿ ಗೌತಮ್ ತರ
ದೇವಾಲಯದ ಮುಂಭಾಗ ಅಂಗಡಿಗಳು, ಹೂವು ಹಣ್ಣು ಎಲ್ಲ ಇಟ್ಟಿದ್ದಾರೆ. ಬನ್ನಿ ಹೋಗೋಣ. ಬಿಸಿ ಬಿಸಿ ಟೀ, ಬಿಸಿ ಬಿಸಿ ಟೀ. ಆಮೇಲೆ ಆಮೇಲೆ ಬನ್ನಿ ಒಳಗಡೆ ಹೋಗೋಣ, ಹೋಗಿ ಬರೋಣ. ಒಳಗಡೆ ಏನೂ ತೆಗಿಯಲ್ಲ, ಒಳಗಡೆ ಹೋಗ್ತಾ ಇದ್ದೀನಿ.
ಪಂಚಮುಖಿ ಸ್ವಾಮಿಯ ಪಾದಗಳು. ಆಂಜನೇಯ, ನರಸಿಂಹ, ಗರುಡ, ಹಯಗ್ರೀವ, ವರಾಹ, ಉತ್ಪಾದ, ಪಂಚಮುಖಿ ಆಂಜನೇಯ ಪಾದ.
ಸ್ವಾಮಿ ಕಪಡಪ್ಪ.
ಬ್ಲ್ಯಾಕ್ ಬರ್ಡ್. ಅವನಿಗೆ ಅಷ್ಟೊಂದು ಯಾಕೆ
ಇದು ಆಂಜನೇಯ ಸ್ವಾಮಿ ಪಾದ ಅಂತೆ.
ಹೇಳಿ ನಮಸ್ಕಾರ ಮಾಡ್ಕೊಳ್ಳಿ ಪಾದ ಮುಂದೆ. ರೈಟ್.
ಅಲ್ಲಿ ಮುಟ್ಟಿದ್ವಲ್ಲ, ಅದು ಆಂಜನೇಯ ಸ್ವಾಮಿ ಆಂಜನೇಯ ಸ್ವಾಮಿ ಪಾದ ತುಂಬ ಪವರ್ಫುಲ್. ಅಲ್ಲಿ ಕೆಳಗಡೆ ಕಲ್ಲುಗಳಿದೆ, ದೊಡ್ಡ ದೊಡ್ಡ ಕಲ್ಲುಗಳು, ಆಂಜನೇಯ ಕಲ್ಲುಗಳು. ಅಲ್ಲಿ ಕಾಣ್ತಿದೆ ಅಲ್ಲ ಎಲ್ಲ ಕಲ್ಲುಗಳು.
ಹೋಗ್ಬೇಕಾದ್ರೆ ಹಿಂಗೆ ಹೋಗಂತ ಈಗ.
ಹ್ಞೂ ಒಳಗಡೆ ಹೋಗ್ಬಿಟ್ಟು ಒಳಗಡೆ ಹೋಗಿ ಆಮೇಲೆ ಹೇಳ್ತೀನಿ. ಒಳಗಡೆ ಹೋಗ್ಬಿಡ್ತೀವಿ ಇವಾಗ. ಓಕೆ, ಆಂಜನೇಯ ಸ್ವಾಮಿ ನೋಡಿದ ಬಂದಮೇಲೆ ಅದರ ಅಕ್ಕಪಕ್ಕದಲ್ಲೇ ಸುಮಾರಿದೆ ಒಂದೆರಡು ದೇವಸ್ಥಾನ, ಪೂರ್ತಿ ಬಂಡೆ ಕಲ್ಲು ಒಳಗಡೆ ಕಟ್ಟಿರೋ ದೇವಾಲಯಗಳು. ಮೆಲ್ಲ ಪುಟ್ಟ ಮೆಲ್ಲ ಪುಟ್ಟ. ಅಲ್ಲಿ ಕಲ್ಲು ಒಳಗಡೆ ಹೋಗಿದ್ವಿ ಅಲ್ಲ, ಅಲ್ಲಿ ಮಹಾಲಕ್ಷ್ಮಿ ಉದ್ಭವ ಆಗಿರೋ ಮೂರ್ತಿ. ಮತ್ತೆ ಅಲ್ಲೊಂದು ಬಂಡೆ ಕಲ್ಲಿದೆ. ಅಲ್ಲೇನಂದರೆ ನೀವು ಅಲ್ಲಿ ಬೆನ್ನನ್ನು ಉಜ್ಜಿದ್ರೆ ಬೆನ್ನು ಹೋಗುತ್ತೆ, ಮತ್ತು ಕಾಲದ ಗಂಟುಗಳಿರ್ತಲ್ಲ, ಆ ಕಲ್ಲಿಗೆ ಉಜ್ಜಿದ್ರೆ, ಆ ಕಲ್ಲಿಗೆ ತಾಗಿದ್ರೆ ಅದೆಲ್ಲ ವಾಸಿ ಆಗ್ತದೆ ಅಂತ ನಂಬಿಕೆ ಇದೆ. ಅಲ್ಲಿ ಪೂಜಾರಿಗಳು ಹೇಳ್ತಾ ಇದ್ರು. ಮತ್ತು ಅಲ್ಲಿ ಒಳಗಡೆ ಕ್ಯಾಮರಾ ಗಿಮರ ತೆಗಿಯಂಗಿಲ್ಲ, ಹಾಗಾಗಿ ಅದ್ರಲ್ಲಿ ತೆಗಿಯೋದು ಸರಿಯಾಗಲ್ಲ. ಹಾಗೆ ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ನೆಕ್ಸ್ಟ್ ಹಂಪಿ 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 ಹಂಪಿಗೆ ಹೋಗೋಣ.
ಹಂಪಿಗೆ ಹೋಗೋಣ, ಎಲ್ಲ ಫುಲ್ ಎಕ್ಸ್ಪ್ಲೋರ್ ಮಾಡೋಣ ಅಲ್ಲಿ.
ಅಲ್ಲಿ ಹಂಪಿ ಶ್ರೀ ಕೃಷ್ಣ ದೇವರಾಯ ಅವರ ರಾಜರ ಕ್ಷೇತ್ರನ ನೋಡೋಣ.
ಬಯಸಿದ್ದು ಸಿಗದಂತೆ ಮನಸ್ಸೊಂದು ಮಗುವಂತೆ, ಬಯಸಿದ್ದು ಬಿಡದಂತೆ ಅಳಿಸಬೇಡ ಮಗುವ ಬಾರೆ. ಪ್ರೀತಿಯ ಉಡುಗೊರೆ ತಾರೆ.
ನಮ್ಮ ಊರ ಹತ್ರ ಯುರೇನಿಯಂ ಮೈನಿಂಗ್ ಮಾಡ್ತಾವ್ರಪ್ಪ.
ಹಾಂ ಹಾಂ
ಇನ್ನು ಹಂಪಿಗೆ ಒನ್ ತರ್ಟಿ ಕಿಲೋಮೀಟರ್ ಇದೆ, ಒನ್ ತರ್ಟಿ.
ಆ ಜಾಗದ ಒಳ್ಳೆ ದುಡ್ಡು ಅನ್ಸುತ್ತೆ ಅಲ್ಲ.